Hello everyone, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇದು ನನ್ನ ಭಾನುವಾರದ ಲಾಗ್ ಆಗಿರುತ್ತೆ. ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದೊಳೋದು ಕಾಮನ್ ಎಲ್ಲರ ಮನೇಲೂ. ನಾನು ಕೂಡ ಭಾನುವಾರ ಲೇಟಾಗಿ ಎದ್ದಿದ್ದೆ. ಸೊ ಹಾಗಾಗಿ ಕಾಫಿ ಎಲ್ಲ ಕುಡಿದು ಎಲ್ಲ ಆದಮೇಲೆ ನಾನು ಟಿಫನ್ಗೆ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಟಿಫನ್ಗೆ ಇವತ್ತು ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅಂತೇಳಿ ಬೀಟ್ರೋಟ್ನ ತುರ್ಕೊತಾ ಇದ್ದೀನಿ ಒಂದು ಕಡೆ. ಇನ್ನೊಂದು ಕಡೆ ಆಲ್ರೆಡಿ ನಾನು ಒಗ್ಗರಣೆ ಹಾಕಿಟ್ಟಿದ್ದೀನಿ. ಪಲ್ಯಕ್ಕೆ ಮಾಡೋಕ್ಕೆ ಬೇಕಲ್ವ, ಈರುಳ್ಳಿ, ಸಾಸಿವೆ, ಜೀರಿಗೆ ಆ ಥರ ಎಲ್ಲ ಒಂದು ಪಾತ್ರೆಯಲ್ಲಿ ಒಗ್ಗರಣೆನ ಆಲ್ರೆಡಿ ಹಾಕಿಟ್ಟಿದ್ದೀನಿ. ಏಕೆ ಅಂತಂದರೆ ನಾನು ಇದು ಬೀಟ್ರೋಟ್ ಎಲ್ಲ ತುರ್ಕೊಳ್ಳೋಷ್ಟರಲ್ಲಿ ಅದು ಬೆಂದು ರೆಡಿಯಾಗಿಬಿಡುತ್ತೆ. ಸೊ ಇದು ಹಾಕಿದ್ರೆ ಬೇಗ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಫಸ್ಟ್ ಸ್ವಲ್ಪ ಒಗ್ಗರಣೆ ಹಾಕಿಟ್ಟಿದ್ದೀನಿ. ನೀವಿಲ್ಲಿ ನೋಡ್ಬೋದು ಒಗ್ಗರಣೆ ಹಾಕಿರೋದು. ಆಲ್ರೆಡಿ ಸ್ವಲ್ಪ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಿದೆ. ಇನ್ನೊಂದು ಸ್ವಲ್ಪ ಬಾಯ್ಲ್ ಆದರೆ ನೆಕ್ಸ್ಟ್ ನಾವು ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಬೋದು ತುರಿದಿರೋ ಅಂಥ ಬೀಟ್ರೋಟ್ನ. ಮತ್ತು ಇವಾಗ ತುರಿದಿರೋ ಬೀಟ್ರೋಟ್ ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಮಗೆ ಎಷ್ಟು ರುಚಿಗೆ ಉಪ್ಪು ಬೇಕು ಅದಷ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ನಾವು ಈ ಥರ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ಕೊಂಬಿಟ್ರೆ ಅಡುಗೆ ಸ್ವಲ್ಪ ಬೇಗ ಆಗುತ್ತೆ. ಸಂಡೇ ಟೈಮು ಏನಾದರೂ ಲೇಟಾಗಿ ಎದ್ದಿದ್ರೆ ನಾವು ಎಲ್ಲನೂ ರೆಡಿ ಮಾಡಿಕೊಂಡು ಆಮೇಲೆ ಒಗ್ಗರಣೆಗೆ ಹಾಕ್ತೀವಿ ಅಂತ ಹೇಳಿದ್ರೆ ಅದಷ್ಟು ಸರಿ ಹೋಗಲ್ಲ. ನಾವು ಫಸ್ಟು ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಫಸ್ಟು ಎಣ್ಣೆಗೆ ಒಗ್ಗರಣೆ ಹಾಕ್ಬಿಟ್ಟು ಅದಾದಮೇಲೆ ಬೀಟ್ರೋಟ್ನ ತುರ್ಕೊಂಬಿಟ್ರೆ ಸ್ವಲ್ಪ ಬೇಗ ಆಗುತ್ತೆ ಸಂಡೇ ಟೈಮ್ ಅಡುಗೆ. ಹಾಗಾಗಿ ನಾನು ಈ ಥರ ಒಂದು ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡೆ. ಒಗ್ಗರಣೆ ಹಾಕೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ. ಒಗ್ಗರಣೆ ಬೇಯೋ ಟೈಮಲ್ಲಿ, ಈರುಳ್ಳಿ ಬಾಯ್ಲ್ ಆಗೋ ಟೈಮಲ್ಲಿ ನಾವು ಬೀಟ್ರೋಟ್ನ ತುರ್ಕೊಂಬಿಡ್ಬೋದು. ಸೊ ಇದಿವಾಗ ಪ್ರಿಪೇರ್ ಆಗಿದೆ. ಬೀಟ್ರೋಟ್ ಸ್ವಲ್ಪ ಬೇಯಕ್ಕೆ ಬಿಡಬೇಕು ಇವಾಗ. ಅಷ್ಟರಲ್ಲಿ ನಮ್ಮತ್ತೆ ನಾನು ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ಬಿಡ್ತೀನಿ, ನಿಂದು ಅಡುಗೆ ಕೆಲಸ ಮುಗಿಯೋಷ್ಟರಲ್ಲಿ ಟಿಫನ್ದು ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ತಾಯಿದ್ರು ಒಗೆಯೋದಕ್ಕೆ. ಮತ್ತು ಅದಾದಮೇಲೆ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಗಂಜಿ ಕೂಡ ರೆಡಿ ಮಾಡಿ ಇಟ್ಟಿದ್ದೆ ಬೆಳಿಗ್ಗೆ ಟೈಮೇ. ನಮ್ಮ ಮನೇಲಿ ಗಂಜಿ ಮಿಸ್ಸೇ ಇಲ್ಲ, ನಮಗೆ ಬೇಕೇ ಬೇಕು. ಹಾಗಾಗಿ ನಮ್ಮತ್ತೆ ಟಿಫನ್ ಮುಂಚೆನೇ ಇದನ್ನು ಕುಡಿತಾರೆ ಡೈಲಿ. ಕಾಫಿ ಎಲ್ಲ ಆದಮೇಲೆ ಟಿಫನ್ಗೆ ಮುಂಚೆ ಗಂಜಿನ ಕುಡಿತಾರೆ, ಒಂದು ಗ್ಲಾಸ್ ಅಷ್ಟೇ. ತುಪ್ಪ ಎಲ್ಲ ಏನೂ ಆ್ಯಡ್ ಮಾಡ್ಕೊಳ್ಳಲ್ಲ, ಅವ್ರಿಗಾಗಲ್ಲ ಅಂತ ಹೇಳ್ಬಿಟ್ಟು ಗಂಜಿ ಅಷ್ಟೇನೆ. ಒಂದು ಒಂದು ರೇಂಜ್ಗೆ ಅಂದರೆ ಸ್ವಲ್ಪ ಬಿಸಿ ಏನೂ ಇರಲ್ಲ, ತುಂಬ ಸ್ವಲ್ಪ ತಣ್ಣಗೂ ಮಾಡ್ಕೊಳ್ಳಲ್ಲ, ಆ ಥರ ಮಾಡಿಕೊಂಡು ಅವರು ಗಂಜಿನ ಕುಡಿತಾರೆ. ನಾನು ಕೂಡ ಇವಾಗ ಬೀಟ್ರೋಟ್ ಪಲ್ಯ ಎಲ್ಲ ಆಗಿತ್ತಲ್ಲ, ಬೀಟ್ರೋಟ್ ಸ್ವಲ್ಪ ಬೇಯಬೇಕಿತ್ತಂತ ಬಿಟ್ಟಿದ್ದೆ. ಆ ಟೈಮಲ್ಲೇ ರೊಟ್ಟಿಗೆ ಅಂತೇಳಿ ಹಸಿಟ್ಟನ್ನ ಕಲ್ಸ್ಕೊತಾ ಇದ್ದೀನಿ ಇಲ್ಲಿ. ನಾನಿಲ್ಲಿ ಏನೇನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ರಾಗಿ ಹಸಿಟ್ಟು, ಸ್ವಲ್ಪ ಗೋಧಿ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ಮತ್ತು ರವೆ ಇದು ನಾಲ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೂರನ್ನೂ ಆ್ಯಡ್ ಮಾಡಿಕೊಂಡೆ. ಇದ್ರ ಜೊತೆ ಸೊಪ್ಸಿಗೆ ಸೊಪ್ಪೆಲ್ಲ ಹಾಕ್ಕೊಂಡು ಈರುಳ್ಳಿ ಎಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಪಲ್ಯ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ಅದೆಲ್ಲ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ ಇದಕ್ಕೆ. ಪಲ್ಯದ ಜೊತೆ ಅಂತಂದರೆ ಏನು ಅಷ್ಟೊಂದು ಚೆನ್ನಾಗಿರಲ್ಲ, ಬರೀ ಅದಷ್ಟೇ ಈರುಳ್ಳಿ ಸೊಪ್ಪಿಗೆ ಸೊಪ್ಪು ಇದಷ್ಟನ್ನೇ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಪಲ್ಯದ ಜೊತೆನೇ ಹಾಗೇ ತಿನ್ಬೋದು, ಅದೆಲ್ಲ ಏನು ಬೇಕಾಗಲ್ಲ. ಚಟ್ನಿಗಂದರೆ ಆ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಟ್ನಿ ಎಲ್ಲ ಏನೂ ನಾನು ಮಾಡಿರಲಿಲ್ಲ, ಬರೀ ಪಲ್ಯ ಅಷ್ಟೇ ಮಾಡಿದ್ದು. ಯಾಕೆ ಅಂತಂದರೆ ನಾ ನಾವಿದ್ದಿದ್ದೇ ನಾಲ್ಕು ಜನ ಇವತ್ತು. ನಮ್ಮ ಹಸ್ಬೆಂಡು ಕೂಡ ಮದುವೆಗೆ ಹೋಗ್ಬಿಟ್ಟಿದ್ರು, ನಮ್ಮ ಅಕ್ಕ ಮತ್ತು ನಮ್ಮ ಭಾವ ಕೂಡ ಮದುವೆಗೆ ಹೋಗಿದ್ರು. ಅದಕ್ಕೋಸ್ಕರ ನಾನು ಈ ಥರ ರೆಡಿ ಮಾಡ್ಕೊಂಬಿಟ್ಟೆ, ಬೇಗ ಆಗುತ್ತೆ ಇಷ್ಟೇ ಜನ ಅಲ್ವಾ ಅಂತ ಹೇಳಿ. ಸುಮ್ಮನೆ ಎರಡೆರಡು ಥರ ಎಂತಕ್ಕೆ, ಪಲ್ಯ ಒಂದೇ ಆದರೆ ಸಾಕಲ್ವ, ಇರೋದೇ ಸ್ವಲ್ಪ ಜನ. ಹಾಗಾಗಿ ನಾನು ಒಂಥರ ಮಾತ್ರ ಪ್ರಿಪೇರ್ ಮಾಡಿಕೊಂಡೆ, ಬರೀ ಪಲ್ಯ ಮಾತ್ರ ಪ್ರಿಪೇರ್ ಮಾಡಿಕೊಂಡೆ ರೊಟ್ಟಿಗೆ. ರೊಟ್ಟಿಗೆ ಆ್ಯಕ್ಚುಲಿ ಕುಂಬಳಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ, ಆದರೆ ಬೀಟ್ರೋಟ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಬೀಟ್ರೋಟ್ ಪಲ್ಯನೇ ಮಾಡಿದೆ, ಕುಂಬಳಕಾಯಿ ಪಲ್ಯ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆಯೇ ಇವಾಗ ಪಲ್ಯ ಕೂಡ ರೆಡಿ ಆಗಿದೆ. ಅದನ್ನು ಸೈಡ್ಗೆ ಎತ್ತಿಟ್ಬಿಟ್ಟು ನೆಕ್ಸ್ಟು ರೊಟ್ಟಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಬೇಕು. ಎಲ್ಲರಿಗೂ ಟಿಫನ್ ಟೈಮ್ ಆಗಿದೆ ಆಲ್ರೆಡಿ. ಟೈಮು ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಹತ್ತತ್ರ ಆಗಿತ್ತು. ನಾರ್ಮಲಾಗಿ ಟಿಫನ್ನು ಸ್ವಲ್ಪ ಬೇಗ ಮಾಡ್ತೀವಲ್ವ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ. ಸಂಡೇ ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ ಸಂಡೇ ಟೈಮು. ಏಕೆ ಅಂತಂದರೆ ಎದ್ದೇಳೋದು ಲೇಟ್ ಅಲ್ವಾ, ನಮಗೂ ರೆಸ್ಟ್ ಬೇಕು, ವಾರ ಪೂರ್ತಿ ಬೇಗ ಎದ್ದಿರ್ತೀವಿ. ಹಾಗಾಗಿ ಸಂಡೇ ಸ್ವಲ್ಪ ಲೇಟ್ ಆಯಿತು. ಮತ್ತು ನಾವು ರೊಟ್ಟಿನ ಈ ಥರ ನಾನು ಬಳೀತಾ ಇದ್ದೀನಲ್ಲ, ಅದೇ ಥರ ನಾವು ಬಳಿತೀವಿ. ತಟ್ಟೋದೆಲ್ಲ ಏನೂ ಮಾಡಲ್ಲ. ಇದು ನಮ್ಮ ಇದೇ ಥರ ಮಾಡೋದು ನಮ್ಮ ಕಡೆ ಎಲ್ಲರೂ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಬಳಿಯೋದ್ರಿಂದ. ತೆಳ್ಳಗೆ ಬೆಳೆದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ತುಂಬ ಮಂದ ಬಳಿಯೋದಕ್ಕಿಂತ ತುಂಬ ತೆಳ್ಳಗೆ ಬಳಿದ್ರೆ ರೊಟ್ಟಿನ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋದಕ್ಕೆ. ಹಾಗೆಯೇ ಇದು ಚೆನ್ನಾಗಿ ಬೇಯೋದಕ್ಕೆ ಸ್ವಲ್ಪ ಹೊತ್ತು ಪ್ಲೇಟ್ನ ಅದ್ರ ಮೇಲೆ ಮುಚ್ಚಿದ್ರೆ ಬೇಗ ಚೆನ್ನಾಗಿ ಅದು ಬೇಯುತ್ತೆ ರೊಟ್ಟಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಸ್ವಲ್ಪ ಬ್ರೌನಾಗಿ ಆಗಿದೆ ಕಲರು. ಸೊ ತುಂಬ ಚೆನ್ನಾಗಿರುತ್ತೆ ಈ ಥರ ರೊಟ್ಟಿ ತಿನ್ನೋದಕ್ಕೆ. ನಾವು ಈ ಥರನೇ ರೊಟ್ಟಿ ಮಾಡೋದು. ಕೆಲವು ಕಡೆ ತಟ್ಬಿಟ್ಟು ಮಾಡ್ತಾರೆ, ಆ ಥರ ಎಲ್ಲ ಏನು ಮಾಡಲ್ಲ, ಈ ಥರನೇ ಬೇಯಿಸಿ ನಾವು ಮಾಡ್ತೀವಿ.
ಸೊ ಫ್ರೆಂಡ್ಸ್, ಇವಾಗ ಟಿಫನ್ ಎಲ್ಲ ಮುಗೀತು ಎಲ್ರದ್ದು. ಅದಕ್ಕೆ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿಗೆ ಇಟ್ಟಿದ್ದೀನಿ. ಇದೊಂಥರ ರೂಢಿ ಆಗಿಬಿಟ್ಟಿದೆ, ಡೈಲಿ ಟಿಫನ್ ಆದಮೇಲೆ ಕಾಫಿ ಕುಡಿಯೋಂಥದ್ದು. ಅದಕ್ಕೋಸ್ಕರ ಕಾಫಿ ಒಂಥರ ಎನರ್ಜಿ ಬೂಸ್ಟ್ ಥರ. ಅದು ಕುಡ್ದಿದ ತಕ್ಷಣ ಮೈಂಡು ಫ್ರೀ ಫ್ರೆಶ್ ಅಂತ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಕಾಫಿ ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸಗಳೆಲ್ಲ ಮಾಡ್ಕೋಬೇಕು. ಇನ್ನು ಎಲ್ಲ ಹಂಗಂಗೆ ಇದೆ, ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ರೊಟ್ಟಿ ಮಾಡಿದ್ರಂತೂ ಫುಲ್ ಅಡುಗೆ ಮನೆ ಆದಷ್ಟೊಂದು ಗಲೀಜಾಗ್ಬಿಟ್ಟಿರುತ್ತೆ. ಅದೆಲ್ಲ ಇವಾಗ ಕ್ಲೀನ್ ಮಾಡ್ಕೊಬೇಕು. ಸೊ ಇದೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ನಮ್ಮ ಅತ್ತೆನೂ ಟಿಫನ್ ಎಲ್ಲ ಮಾಡಿ ಬಟ್ಟೆಗಳಿತ್ತು ನಿನ್ನೆ ಮಿಷಿನ್ಗೆ ಹಾಕಿದ್ದು ಮತ್ತು ಕೈಯಲ್ಲಿ ಒಗ್ದಿರೋದೆಲ್ಲ ಅದೆಲ್ಲ ಮಡ್ಚ್ಕೊತಾ ಇದ್ರು. ಕಾಫಿ ಆಗೋಷ್ಟ್ರಲ್ಲಿ ಮಡ್ಚ್ಕೊತೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಏನು ಕೆಲಸಗಳಿಲ್ಲ, ಸ್ವಲ್ಪ ಫ್ರೀ, ಅದಕ್ಕೋಸ್ಕರ ಬಟ್ಟೆ ಮಡ್ಚ್ಬಿಡ್ತೀನಿ ಅಂತೇಳಿ ಮಡಿಸ್ತಾಯಿದ್ರು. ಸ್ವಲ್ಪ ಮಿಷಿನ್ ಕೂಡ ಹಾಕಿದ್ದಾರೆ ಬಟ್ಟೆನ ಇವತ್ತು. ಮಿಷಿನ್ಗೆ ಹಾಕೋದು ಇತ್ತು ಇವತ್ತೂ, ಅದಕ್ಕೆ ಮಿಷಿನ್ಗೂ ಹಾಕಿದ್ದಾರೆ. ಅದು ಇನ್ನೇನು ಆಗ್ತಾಯಿದೆ, ಡ್ರೈಗೆ ಹಾಕಿದ್ದೀವಿ. ಅದು ಕೂಡ ಇನ್ನು ಒಂದು ತರ್ಟೀನ್ ಟ್ವೆಲ್ ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ. ಸೊ ಅದನ್ನು ನೆಕ್ಸ್ಟು ಒಣಗಾಕೋದೊಂದು ಕೆಲಸ ಉಳ್ಕೊಳ್ಳುತ್ತೆ.
ಸೊ ಇವಾಗ ಕಾಫಿ ಕೂಡ ಆಗಿದೆ. ಕಾಫಿ ಒಂದು ಕುಡಿದ್ಬಿಟ್ಟು ಬೇರೆ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊಬೇಕು.
ಮತ್ತು ನಾನು ನಾರ್ಮಲ್ ಡೇಸಲ್ಲಿ ಅಡುಗೆ ಮನೆ ಕಡೆಗೇ ಬರಲ್ಲ. ಇವತ್ತು ನಮ್ಮ ಅಕ್ಕ ಇಲ್ಲದೇ ಇರೋದ್ರಿಂದ ನಾನು ಅಡುಗೆ ಮನೆ ಕಡೆ ಬಂದಿದ್ದೀನಿ, ಟಿಫನ್ಗೆ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಡೈಲಿ ಟಿಫನ್ ಏನೇ ಇದ್ದರೂ ನಮ್ಮ ಅಕ್ಕನೇ ಪ್ರಿಪೇರ್ ಮಾಡೋದು. ಅದರಿಂದ ಅವ್ರು ಇಲ್ಲದೇ ಇರೋದ್ರಿಂದ ಸೊ ಇವತ್ತು ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಾಡ್ತೀನಿ ಅಡುಗೆನ, ಇಲ್ಲ ಅಂತಲ್ಲ, ಜಾಸ್ತಿ ಬರಲ್ಲ ಅಷ್ಟೇನೆ ಅಡುಗೆ ಮನೆ ಕಡೆಗೆ.
ಇನ್ನೂ ಸ್ಟವ್ ಎಲ್ಲ ಏನು ಕ್ಲೀನ್ ಮಾಡಿಲ್ಲ, ಕ್ಲೀನ್ ಮಾಡಬೇಕು ಅದನ್ನೂ.
ಬೇರೆ ಕೆಲಸಗಳನ್ನ ಮಾಡಿಕೊಂಡು ಅಷ್ಟರಲ್ಲೇ ಟೈಮ್ ಆಗುತ್ತೆ.
ಪಾತ್ರೆ ಎಲ್ಲ ತೊಳ್ಕೊಬೇಕು. ಆಮೇಲೆ
ಸೊ ಹಾಗಾಗಿ ನಾನು ಅಡುಗೆ ಮನೆ ಕಡೆ ಬರೋದಿಲ್ಲ ಅಷ್ಟೇ.
ಎಲ್ಲ ತೊಳ್ಕೊಬೇಕು ಪಾತ್ರೆನೆಲ್ಲ.
ಮನೇಲಿ ಜನ ಜಾಸ್ತಿ ಇದ್ದರೆ ಕೆಲಸ ಕೂಡ ಅಷ್ಟೇ ಜಾಸ್ತಿನೇ ಇರುತ್ತೆ.
ಹಂಚಂತೂ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಕಪ್ಪಾಗ್ಬಿಟ್ಟಿದೆ. ರೊಟ್ಟಿ ಸುಟ್ಟರೆ ಹಂಗೆ ಅಲ್ವಾ, ತುಂಬ ಕಪ್ಪಾಗ್ಬಿಡುತ್ತೆ.
ರೊಟ್ಟಿ ಅಂತೂ ಮಾಡಿರೋದೇ ಸ್ವಲ್ಪ ಜನಕ್ಕೆ ಎಷ್ಟು ತವಾ ಸೀದಂಗೆ ಆಗಿಬಿಟ್ಟಿದೆ.
ಸ್ವಲ್ಪ ಸ್ವಲ್ಪ ಹೊತ್ತು ನೆನೆ ಹಾಕಿಟ್ಬಿಟ್ರೆ ಹೋಗುತ್ತೆ, ಏನು ಇರಲ್ಲ.
ಇದು ಉಜ್ಜಷ್ಟರಲ್ಲಿ ಇವಾಗ ಎಷ್ಟು ಟೈಮ್ ಬೇಕೋ ನನಗೆ, ತುಂಬ ಟೈಮ್ ತಗೊಳುತ್ತೆ ಅದು ಉಜ್ಜಷ್ಟರಲ್ಲಿ ತವಾನ.
ಸ್ಟವ್ ಎಲ್ಲ ಇವಾಗ ಸಜ್ಜೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಬೇಕು.
ಪರವಾಗಿಲ್ಲ, ತೊಳೆದು ತೊಳೆದು ರೂಢಿಯಾಗಿದೆ ಅಲ್ವಾ, ತೊಳೆದೇ ತೊಳಿತೀವಿ. ಸೊ ಇದು ಈ ಕಡೆ ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಸಜ್ಜ ಎಲ್ಲ ಅದಾದಮೇಲೆ ಪಾತ್ರೆನೆಲ್ಲ ತೊಳ್ಕೊತೀನಿ.
ಅಡುಗೆ ಮನೆ ನೋಡೋಕೆ ಚೆನ್ನಾಗಿದ್ರೇ ಚೆಂದ, ನೀಟಾಗಿ ಇಟ್ಕೊಂಡಷ್ಟು ಕ್ಲೀನ್ ಮಾಡಿ ಚೆನ್ನಾಗಿರುತ್ತೆ.
ನನಗಂತೂ ಅಡುಗೆ ಮನೆ ಅಲ್ಲಿದಲ್ಲೇ ಕ್ಲೀನ್ ಆಗ್ತಾ ಇರಬೇಕು, ಅವಾಗೇ ಇಷ್ಟ ಆಗೋದು ತುಂಬ. ಇಲ್ಲ ಅಲ್ಲಲ್ಲೇ ಗಲೀಜಿದೆ ಅಂದರೆ ಇಷ್ಟ ಆಗ್ತಾ ಇರಲ್ಲ. ಅಲ್ಲೇ ಮಾಡಿ ತಿಂದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಸೊ ನಮಗೂ ಅಷ್ಟೊಂದು ಸ್ಟ್ರೈನ್ ಆಗಲ್ಲ ಆವಾಗವಾಗೇ ಕ್ಲೀನ್ ಮಾಡಿಕೊಂಡ್ರೆ. ನೈಟೆಲ್ಲ ಸ್ಟವ್ನ ಕ್ಲೀನ್ ಮಾಡಿದ್ದೆ, ಇವಾಗೇನು ಅಷ್ಟೊಂದು ಗಲೀಜಾಗಿಲ್ಲ. ನಾನು ಜಾಸ್ತಿ ಗಲೀಜಾಗಿದೆ ಅನ್ನೋ ಥರ ಕಾಣಿಸ್ತಾ ಇತ್ತು. ಆದರೆ ಅದು ರೊಟ್ಟಿಗೆ ಸ್ವಲ್ಪ ಉಳ್ಕೊಳ್ಳುತ್ತಲ್ಲ, ಅದನ್ನು ಎಲ್ಲ ತೆಗ್ದಿರ್ತೀವಲ್ಲ, ಅದಷ್ಟೇ ಸ್ಟವ್ ಮೇಲೆ ಇದ್ದಿದ್ದು. ಹಂಗಾಗಿ ಏನಷ್ಟು ಗಲೀಜಾಗಿಲ್ಲ ಸ್ಟವ್, ಆರಾಮಾಗಿ ಬೇಗನೆ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಇವಾಗ ಅಡುಗೆ ಮನೆದಿಷ್ಟು ಕೂಡ ಎಲ್ಲ ರೆಡಿ ಆಯಿತು. ಸ್ಟವ್ ಎಲ್ಲ ಒರೆಸಿ ಎಲ್ಲ ಆಗಿದೆ. ಪಾತ್ರೆ ಒಂದು ಬ್ಯಾಲೆನ್ಸ್ ಇದೆ, ಪಾತ್ರೆ ಒಂದು ತೊಳೆದ್ರೆ ಎಲ್ಲ ಕೆಲಸನೂ ಆದಂಗೆನೇ. ಮಿಷನಲ್ಲಿ ಬಟ್ಟೆ ಕೂಡ ಒಗ್ದಾಗಿದೆ, ಮತ್ತು ಎಲ್ಲ ಒಣಗಾಕಕ್ಕೆ ಅಂತ ಹೇಳ್ಬಿಟ್ಟು ಮಿಷಿನಿಂದ ಬಟ್ಟೆ ತೊಗೊತಾ ಇದ್ದಾರೆ. ಇನ್ನೇನು ಕೆಲಸ ಬ್ಯಾಲೆನ್ಸ್ ಇಲ್ಲ ಇವತ್ತಿಂದು ಅಂತ ಬಟ್ಟೆ ಕೂಡ ಇದ್ದಿದ್ದು ಸ್ವಲ್ಪ ಮಡ್ಚಾಯಿತು. ಹಾಗೆಯೇ ಮಿಷಿನ್ಗೆ ಹಾಕಿದ್ದಿದ್ದು ಒಗೆಯೋಕ್ಕೆ ಅಂತ ಬಟ್ಟೆ ಅದು ಕೂಡ ಆಗಿದೆ. ಬಿಸಿಲು ಕೂಡ ಇವತ್ತೇನಂತ ಬಿಸಿಲಿಲ್ಲ, ಕಡಿಮೆನೇ ಬಿಸಿಲು ಕೂಡ ಇವತ್ತು. ಮಿಷಿನ್ಗೆ ಹಾಕಿರೋ ಬಟ್ಟೆಗಳಲ್ವಾ, ಸೊ ಬೇಗನೆ ಒಣಗಿಬಿಟ್ಟಿರುತ್ತೆ. ಕೈಯಲ್ಲಿ ಒಗೆಯೋದಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟೊಂದು ನೀರು ಹಿಂಡಿರಲ್ವಲ್ಲ, ಮಿಷಿನ್ ನೀಟಾಗಿ ಹಿಂಡ್ಬಿಟ್ಟಿರುತ್ತೆ. ಬಿಸಿಲೊಂದು ಸ್ವಲ್ಪ ಕಡಿಮೆ, ಬಿಸಿಲೊಂಚೂರು ಚೆನ್ನಾಗಿ ಬಂದರೆ ಒಂದು ಒನ್ ಅವರ್ ಒಳಗಡೆ ಎಲ್ಲ ಬಟ್ಟೆಗಳು ಚೆನ್ನಾಗಿ ಒಣಗಿಬಿಡುತ್ತೆ.
ನಮ್ಮ ಅತ್ತೆ ಕೂಡ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ ಅವರೂ. ನಾವು ಸಂಡೇ ಟೈಮ್ ಅಂತ ಹೇಳ್ಬಿಟ್ಟು ಅವರೂ ಏನು ತುಂಬ ರೆಸ್ಟ್ ಮಾಡೋಕ್ಕೆ ಹೋಗಲ್ಲ. ನಮಗೂ ಸಂಡೇ ಒಂದೇ ದಿನ ರಜೆ ಸಿಗೋದಲ್ವ, ಹಾಗಾಗಿ ಅವ್ರಿಗೆ ಏನಾಗುತ್ತೋ ಅದೆಲ್ಲ ಎಲ್ಪ್ನ ಮಾಡಿಕೊಡ್ತಾ ಇರ್ತಾರೆ ನಮಗೆ. ಅದೊಂದು ಖುಷಿ, ಸ್ವಲ್ಪ ಎಲ್ಪ್ ಮಾಡೋರು ಇರ್ತಾರೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ನಮಗೂ ಸ್ಟ್ರೈನ್ ಆಗಲ್ಲ ಕೆಲಸ ಮಾಡ್ಕೊಂಡು ಬಂದ್ರೂ. ಬರೋಷ್ಟರಲ್ಲೂ ಎಷ್ಟೊಂದು ಕೆಲಸಗಳನ್ನ ಅವರು ಮಾಡಿರ್ತಾರೆ. ಅದು ನಮಗೆ ಒಂಥರ ತುಂಬ ರೆಸ್ಟ್ ಸಿಕ್ತಂಗೆ ಕೂಡ ಅನಿಸ್ತಾ ಇರುತ್ತೆ ಅಷ್ಟು ಕೆಲಸ ಮಾಡೋದಕ್ಕೆ. ಸೊ ಇವಾಗ ಈ ಪಾತ್ರೆ ಒಂದು ತೊಳೆದಾದರೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಂಗೆ ಇವತ್ತಿಂದು. ಇನ್ನು ಬೇರೆ ಏನು ಅಷ್ಟು ಕೆಲಸಗಳು ಯಾವುದೂ ಇಲ್ಲ. ಈ ತವಾ ಒಂದು ಸ್ವಲ್ಪ ಉಜ್ಜೋದಕ್ಕೆ ಟೈಮ್ ತೊಗೊಳ್ಬೇಕು, ಅದು ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆದಂಗೆ. ಇದು ಕೂಡ ಆಯಿತು ನೋಡಿ, ಫುಲ್ ಬ್ಲ್ಯಾಕ್ ಇದ್ದಿದ್ದೆಲ್ಲ ವೈಟ್ ಮಾಡಿದ್ದೀನಿ. ತುಂಬ ಉಜ್ಜಬೇಕು, ಕ್ಲೀನ್ ಆಗುತ್ತೆ ಆದರೆ ಸ್ವಲ್ಪ ಹೊತ್ತು ನೆನೆಹಾಕ್ಬಿಟ್ಟು ಉಜ್ಜಿದ್ರೆ. ಸೊ ಫ್ರೆಂಡ್ಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು. ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಹಾಗೆ ವ್ಯೂ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತಿನ ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you to all. ಮತ್ತೆ ಸಿಗೋಣ ಮುಂದೆ ಒಂದೊಳ್ಳೆ ಲಾಗ್ ಮುಖಾಂತರ. Thank you so much. Thank you. Bye bye.